ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ರುಚಿ ರುಚಿಯಾಗಿ ಹಾಗೆ ಖಾರ ಖಾರವಾಗಿ ಪೆಪ್ಪರ್ ಗಾರ್ಲಿಕ್ ಚಿಕನ್ ಮಾಡ್ತಾ ಇದ್ದೀನಿ. ಅನ್ನ ಸಾರೆಲ್ಲ ಮಾಡುವಾಗ ಸೈಡ್ ಡಿಶ್ ಆಗಿ ಸರ್ವ್ ಮಾಡ್ಲಿಕ್ಕೆ ತುಂಬಾ ರುಚಿಯಾಗಿರುತ್ತೆ, ಹಾಗೆ ಸ್ಪೈಸಿ ಆಗಿರುತ್ತೆ. ಮಾಡೋದು ಹೇಗೆ ಅಂತ ನೋಡೋಣ. ಮೊದಲು ಒಂದು ಕಡಾಯಿನಲ್ಲಿ 2 ಟೇಬಲ್ ಸ್ಪೂನ್ ಆಗಷ್ಟು ಎಣ್ಣೆನ ಬಿಸಿ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಒಂದ್ ಗರಿಯಷ್ಟು ಕರಿಬೇವನ್ನ ಹಾಗೆ ಫ್ರೈ ಮಾಡಿ ತೆಗೆದಿಟ್ಕೊಳ್ಳಿ. ಇದಕ್ಕೇನೆ ಗುಂಟೂರು ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ ಒಂದ್ 7-8. ಹಾಗೆ ಜಜ್ಜಿರ ಅಂತ ಬೆಳ್ಳುಳ್ಳಿ 2 ಗೆಡ್ಡೆ, ಸಣ್ಣ ಬೆಳ್ಳುಳ್ಳಿ ಸಿಗುತ್ತೆ, ಸಿಪ್ಪೆ ಸಮೇತ ಹಾಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ 2 ಈರುಳ್ಳಿನ ಹಾಕೊಂಡು ಫ್ರೈ ಮಾಡ್ಕೋಬೇಕು. ಒಂದ್ ಗರಿ ಕರಿಬೇವನ್ನು ಹಾಕೊಂಡು ಈರುಳ್ಳಿ ಕೆಂಪಗಾಗೋವರೆಗೂ ಹುರ್ಕೊಳ್ಳಿ. ಹಸಿ ಹಸಿ ಇರಬಾರ್ದು ಈರುಳ್ಳಿ. ನಾನ್ ವೆಜ್ ಐಟಮ್ಸ್ ಮಾಡುವಾಗ ಈ ತರ ರೋಸ್ಟ್ ಆದ್ರೆ ಚೆನ್ನಾಗಿರುತ್ತೆ. ರೋಸ್ಟ್ ಆದ್ಮೇಲೆ ಒಂದ್ 3ರಿಂದ 4 ಹಸಿಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಖಾರ ನೋಡಿ ಹಾಕೊಳ್ಳಿ, ಖಾರಕ್ಕೆ ತಕ್ಕಷ್ಟು ನಿಮ್ಗೆ ಎಷ್ಟು ತಿನ್ನಕ್ಕಾಗುತ್ತೆ ಖಾರ ನೋಡಿ ಹಾಕೊಳ್ಳಿ. ಖಾರ ಖಾರವಾಗಿದ್ರೆ ಚೆನ್ನಾಗಿರುತ್ತೆ. ಇದಕ್ಕೆ 1 kg ಅಷ್ಟು ಚಿಕನ್ನ ಹಾಕಿ ಹಾಗೆ ಉಪ್ಪು ಅರಿಶಿನ ಹಾಕೋಕ್ಕಿಂತ ಮುಂಚೆನೆ ಹಾಗೆ ಬಿಡಬೇಕು. ಇದ್ರಲ್ಲಿರೋ ಅಂತ ನೀರೆಲ್ಲ ಡ್ರೈ ಆಗಿ ಎಣ್ಣೆ ಬಿಟ್ಟ ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದನ್ನು ಅಷ್ಟೇ ಕೆಚ್ಕೊಂಡೆ ಹಾಕೊಂಡಿರೋದು, ರುಬ್ಬಿಲ್ಲ, ಚೆನ್ನಾಗಿರುತ್ತೆ. ಕುಟಾಣಿಲಿ ಕೆಚ್ಚಿ ಹಾಕೋದ್ರಿಂದ ಶುಂಠಿ ಬೆಳ್ಳುಳ್ಳಿನ ಇದು ಹಾಕೊಂಡು ಫ್ರೈ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಅರಿಶಿನ ಹಾಕೋಬೇಕು. ಇವಾಗ ಅರಿಶಿನ ಮತ್ತೆ ಉಪ್ಪಲ್ಲಿ ಬೇಯಿಸ್ಬೇಕು. ತುಂಬಾ ನೀರ್ ಬಿಡಲ್ಲ, ಆಲ್ರೆಡಿ ಒಂದ್ಸಲ ಬಿಟ್ಟಿರುತ್ತಲ್ಲ, ಇವಾಗ ಒಂದ್ 5 ನಿಮಿಷ ಕುದಿಸಿದ್ರು ಸಾಕು, ಉಪ್ಪೆಲ್ಲ ಚೆನ್ನಾಗಿ ಹಿಡಿಯುತ್ತೆ, ರುಚಿ ಚೆನ್ನಾಗಿರುತ್ತೆ ಚಿಕನ್ದು. ಲಿಡ್ನ ಕ್ಲೋಸ್ ಮಾಡಿ ಮತ್ತೆ ಒಂದ್ 5 ನಿಮಿಷ ಬಿಡಿ. ನೀರೆಲ್ಲ ಬಿಟ್ಟು ಈ ತರ ಎಣ್ಣೆ ಬಿಡಬೇಕು ಚಿಕನ್ ಅಲ್ಲಿ, ಅಲ್ಲಿವರೆಗೂ ಫ್ರೈ ಮಾಡ್ಬೇಕು. ಒಂದ್ 5ರಿಂದ 8 ನಿಮಿಷದಲ್ಲಿ ಈ ತರ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಇವಾಗ ತಕ್ಕಷ್ಟು ನೀರ್ನ ಹಾಕೊಳ್ಳಿ, 1-1.5 ಗ್ಲಾಸ್ ಅಷ್ಟು ನೀರ್ನ ಹಾಕಿ ಕುದಿಸ್ಕೊಳ್ಳಿ. ಒಂದು ಮಸಾಲೆ ಪುಡಿನ ಮಾಡ್ಕೊಳ್ಳೋಣ. ಈ ಫ್ರೈಗೆ ತುಂಬಾ ರುಚಿ ಕೊಡುತ್ತೆ. ಒಂದ್ ಪ್ಯಾನ್ ನ ಬಿಸಿ ಮಾಡ್ಕೊಂಡು 2 ಸ್ಪೂನ್ ಅಷ್ಟು ಧನಿಯಾ ಹಾಕೊಂಡಿದೀನಿ. ಇದನ್ನು ಹುರ್ಕೊಂಡು ಸಣ್ಣ ಉರಿನಲ್ಲೇ 1 ಸ್ಪೂನ್ ಜೀರಿಗೆ ಹಾಕೋಬೇಕು. ಇದ್ರ ಜೊತೆಗೇನೆ 1.5 ಸ್ಪೂನ್ ಅಷ್ಟು ಕಾಳು ಮೆಣಸು ಹಾಕೊಂಡಿದೀನಿ. ಚಳಿಗಾಲ ಆದ್ರೆ ಹೆಚ್ಚು ಹಾಕೊಳ್ಳಿ, 2-2.5 ಸ್ಪೂನ್ ಹಾಕೋಬಹುದು. ಇವಾಗ ತುಂಬಾ ಬೇಸಿಗೆ ಅಲ್ವಾ, 1.5 ಹಾಕೊಂಡಿದೀನಿ. ಹಾಗೆ ಒಂದ್ ಅರ್ಧ ಸ್ಪೂನ್ ಅಷ್ಟು ಸೋಂಪು, ಒಳ್ಳೆ ಫ್ಲೇವರ್ ಕೊಡುತ್ತೆ. ಇದಿಷ್ಟನ್ನು ಸಣ್ಣ ಉರಿನಲ್ಲೇ ಹುರಿದು ಗ್ಯಾಸ್ನ ಆಫ್ ಮಾಡಿ ತಣ್ಣಗಾಗ್ಬೇಕು. ತಣ್ಣಗಾದ್ಮೇಲೆ, ಪೂರ್ತಿ ತಣ್ಣಗಾದ್ಮೇಲೆ ಪುಡಿ ಮಾಡ್ಕೋಬೇಕು. ನಾನು ಅಗ್ಯಾರೋ ಪರ್ಸನಲ್ ಬ್ಲೆಂಡರ್ನ ಬಳಸ್ತಾ ಇದ್ದೀನಿ ಇದನ್ನ ಪುಡಿ ಮಾಡ್ಕೊಳ್ಳಿಕ್ಕೆ. ನೋಡಿ, ದಪ್ಪ ದಪ್ಪದಾಗಿ ಸುಮಾರು ಕೈಯಲ್ಲಿ ತರ್ತರಿ ಸಿಗೋಷ್ಟು ಪುಡಿ ಆದ್ರೂ ಸಾಕು, ತುಂಬಾ ಫೈನ್ ಪೌಡರ್ ಆಗೋದೇನ್ ಬೇಡ. ಇದು ನೋಡಿ ಸುಮಾರು ಒಂದ್ 5-10 ನಿಮಿಷ ಆಗಿದೆ. ಚೆನ್ನಾಗಿ ಚಿಕನ್ ಎಲ್ಲ ಬೆಂದ್ಕೊಂಡಿದೆ. ಇಷ್ಟು ಬೆಂದಿರ್ಬೇಕು. ಹಾಗೆ ಸ್ವಲ್ಪ ಲೈಟ್ ಆಗಿ ನೀರಿದೆ, ಅಂದ್ರೆ ಎಣ್ಣೆ ಅಂಶನೇ ಬಿಟ್ಟಿರೋದು. ಇವಾಗ ನಾವು ಪುಡಿ ಮಾಡ್ಕೊಂಡಿರೋ ಅಂತ ಮಸಾಲೆ ಪುಡಿನ ಹಾಕೋಣ. ಇದೇ ಒಳ್ಳೆ ಫ್ಲೇವರು. ನಿಮ್ಗೆ ಹೆಚ್ಚು ಕೂಡ ಹಾಕೋಬಹುದು, ಮೆಣಸಿನ ಪುಡಿ ಎಲ್ಲ ಹಾಕೋಬಹುದು ಹೆಚ್ಚು. ಇವಾಗ ತುಂಬಾ ಬೇಸಿಗೆ ಅಂತ ಸ್ವಲ್ಪ ಕಡಿಮೆ ಮಾಡ್ಕೊಂಡಿದೀನಿ. ಸೊ ಹಸಿ ಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿನ ಜಾಸ್ತಿ ಹಾಕೊಂಡಿದೀನಿ. ಇದು ಒಳ್ಳೆ ಫ್ಲೇವರ್ ಕೊಡುತ್ತೆ ಇದು ಈ ಪುಡಿ. ಮಾಡಿ ನೋಡಿ. ನಾವು ಸಿಂಪಲ್ ಆಗಿ ಮಟನ್ ಸಾರು ಅನ್ನ ಎಲ್ಲ ಮಾಡ್ಕೊಂತಿರ್ತೀವಲ್ವಾ, ಯಾರು ಗೆಸ್ಟ್ ಬಂದಾಗ ಸೈಡ್ ಡಿಶ್ ಆಗಿ ಈ ಚಿಕನ್ನ ಮಾಡ್ಕೋಬಹುದು. ಹಾಗೆ Simple ಆಗಿ ಅನ್ನ ಬೇಳೆ ಸಾರು ಅಥವಾ ಅನ್ನ ರಸಮ್ ಎಲ್ಲ ಮಾಡ್ಕೊಂಡಿರ್ತೀವಿ, ನೆಂಚಕ್ಕೆ ಅನ್ನ ಬೇಕು ಅಂತ ಅಂದ್ರೂ ಕೂಡ ಈ ತರ ಸಿಂಪಲ್ ಆಗಿ ಚಿಕನ್ ಡ್ರೈನ ಮಾಡ್ಕೋಬಹುದು. ಸೊ ಸಖತ್ ಟೇಸ್ಟಿ ಆಗಿರುತ್ತೆ, ಸಖತ್ ಸ್ಪೈಸಿ ಆಗಿರುತ್ತೆ. ಇದಿಷ್ಟನ್ನು ಹಾಕಿ ಪುಡಿನ ಹಾಕಿ ಜಸ್ಟ್ ಒಂದ್ 2ರಿಂದ 3 ನಿಮಿಷ ಸಿಮ್ನಲ್ಲಿ ಬಿಟ್ರೆ ಈ ಪುಡಿ ಎಲ್ಲ ಚೆನ್ನಾಗಿ ಚಿಕನ್ಗೆ ಹಿಡಿದು ರುಚಿಯಾಗಿರುತ್ತೆ. ಸಖತ್ ಸ್ಪೈಸಿಯಾಗಿ ಫ್ಲೇವರ್ಫುಲ್ ಆಗಿರುತ್ತೆ. ಇದಕ್ಕೆ ಕೊತ್ತಂಬರಿ ಸೊಪ್ಪಾಗ್ಲಿ ಏನೂ ಹಾಕೋದ್ ಬೇಡ. ಬೇಕು ಅಂದ್ರೆ ನೀವು ಕಸೂರಿ ಮೇಥಿ ಹಾಕೋಬಹುದು, ಸ್ವಲ್ಪ ಕಸೂರಿ ಮೇಥಿ, ಒಂದ್ ಸ್ವಲ್ಪ ಚಿಕನ್ ಹಾಕ್ತಿರಲ್ಲ ಅವಾಗೆ ಹಾಕೋಬಹುದು. ನಾನು ಅದನ್ನು ಕೂಡ ಹಾಕೊಂಡಿಲ್ಲ. ಓನ್ಲಿ ಬೆಳ್ಳುಳ್ಳಿ ಮತ್ತೆ ಮೆಣಸದೆ ಫ್ಲೇವರ್ ಚೆನ್ನಾಗಿ ಬರ್ತಾ ಇದೆ. ಇದಕ್ಕೆ ಸ್ವಲ್ಪ ಫ್ರೈ ಮಾಡಿರೋ ಅಂತ ಕರಿಬೇವು ಹಾಗೆ ಒಣಮೆಣಸಿನ್ಕಾಯಿನ ಹಾಕೊಂಡು ಗಾರ್ನಿಷ್ ಮಾಡಿದ್ರೆ pepper garlic chicken ready. So ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಯ್ತು ಅನ್ಕೊಂತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.